Kartika ಮಾಸದ ಜಪಯಜ್ಞಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ದಿನ ಒಂದರ ಜಪ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದರೊಂದಿಗೆ ನಾವು ಈ ಮಾಸದಲ್ಲಿ ಏನು ಮಾಡ್ಬೋದು, ಏನು ಮಾಡಬಾರ್ದು, ಏನು ಮಾಡಿದ್ರೆ ಒಳ್ಳೆಯದು ಅಂತ ಒಂದು ವಿಷಯಗಳನ್ನು, ವಿಚಾರಗಳನ್ನು ತಿಳ್ಕೊಳ್ತಾ ಹೋಗೋಣಂತೆ. ಕಾರ್ತಿಕ ಮಾಸದಲ್ಲಿ ದೀಪದಾನ ಮಾಡೋದು ಅತ್ಯಂತ ವಿಶೇಷ ಮತ್ತು ಮಹತ್ವವಾದದ್ದು. ತುಪ್ಪದ ದೀಪದಾನ ಅತ್ಯಂತ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಮತ್ತು ಈ ಮಾಸ ಪೂರ್ತಿ ತುಪ್ಪದ ದೀಪವನ್ನು ಹಚ್ಚಿದ್ರೂ ಕೂಡ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಇದರಿಂದ ದೇವತೆಗಳು ತೃಪ್ತರಾಗ್ತಾರೆ. ಗಿಡಮೂಲಿಕೆಗಳಿಂದ ತೆಗೆದ ಎಣ್ಣೆಯ ದೀಪದ ದಾನ ಅಥವಾ ಹಚ್ಚೋದು ಮಧ್ಯಮ ಅಂತ ಹೇಳಲಾಗತ್ತೆ. ಮಜ್ಜೆ, ಮೇಧಸ್ಸು ಇವುಗಳಿಂದ ತೆಗೆದ ಪ್ರಾಣಿ ಜನ್ಯ ಅಂತ ಹೇಳಲಾಗುವ ಎಣ್ಣೆಯ ದೀಪದ ದಾನ ಅಥವಾ ಹಚ್ಚೋದು ಅಧಮ ಅಂತ ಹೇಳಲಾಗುತ್ತೆ. ಗೃಹಸ್ಥರಾದವರು ಸಂಜೆ ಹೊತ್ತಿನಲ್ಲಿ ದೀಪದಾನ ಮಾಡಬೇಕು. ಮತ್ತು ಪ್ರತಿದಿನ ಈ ಮಾಸ ಪೂರ್ತಿ ಒಂದು ಹೊಸಿಲಿನಲ್ಲಿ ದೀಪವನ್ನು ಹಚ್ಚಬೇಕು ಅಂತ ಹೇಳಲಾಗುತ್ತೆ. ಮತ್ತು ಈ ದೀಪದಾನ ಮಾಡೋದ್ರಿಂದ ನೇತ್ರ ರೋಗ ನಿವಾರಣೆಯಾಗುತ್ತೆ, ಸ್ಮರಣ ಶಕ್ತಿ ಹೆಚ್ಚುತ್ತೆ, ಜ್ಞಾನ ತಿಳುವಳಿಕೆಗಳು ವೃದ್ಧಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಈ ಕಾರ್ತಿಕ ಮಾಸದಲ್ಲಿ ದೇವಾಲಯದಲ್ಲಿ ಪ್ರತಿದಿನ ದೀಪ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಪ್ರತಿದಿನ ಆಗದೆ ಹೋದರೆ ಪ್ರತಿ ಕಾರ್ತಿಕ ಸೋಮವಾರದಲ್ಲಿ ಕೂಡ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಯಾಕೆ ಅಂದರೆ ದೇವಾಲಯದಲ್ಲಿ ಹಚ್ಚುವ ದೀಪ ಅತ್ಯಂತ ಹೆಚ್ಚಿನ ಫಲ ಕೊಡುತ್ತೆ ಅಂತ ಹೇಳಲಾಗುತ್ತೆ. ನಾವು ಹೋಗಿ ಹಚ್ಚೋಕ್ಕಾಗಲಿಲ್ಲ ಅಂದರೂ ಯಾರಾದರೂ ದೇವಾಲಯದಲ್ಲಿ ದೀಪೋತ್ಸವ ಮಾಡ್ತಾ ಇದ್ದರೆ ಅದರಲ್ಲಿ ಭಾಗಿಯಾಗೋದು, ಅದರಲ್ಲಿ ಕೆಲವು ದೀಪಗಳನ್ನು ಹಚ್ಚೋದು ಕೂಡ ಪುಣ್ಯ ಸಂಪಾದನೆ ಮಾಡೋಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಇದರಿಂದ ದೇವತೆಗಳು ಪ್ರಸನ್ನರಾಗ್ತಾರೆ ಅಂತ ಹೇಳಲಾಗುತ್ತೆ. ಇಷ್ಟೇ ಅಲ್ಲದೆ ಬಡ ಜನರು ವಾಸಿಸುವ ಸ್ಥಳಗಳಲ್ಲಿ ಸಾರ್ವಜನಿಕವಾಗಿ ಬೆಳಕು ಬರುವಂತೆ ಮಾಡೋದು ಉತ್ಕೃಷ್ಟ ಕಾರ್ಯ ಅಂತ ಹೇಳಲಾಗುತ್ತೆ. ನಿರ್ಗತಿಕರ ಗುಡಿಸಲುಗಳಿಗೆ ದೀಪ ಬರುವಂತೆ ಮಾಡೋದು, ಮಕ್ಕಳು ವಿದ್ಯಾಭ್ಯಾಸ ಮಾಡಲು ಅನುಕೂಲವಾಗುವಂತೆ ದೀಪಗಳನ್ನು ಒದಗಿಸೋದು ಪುಣ್ಯ ಕಾರ್ಯ ಅಂತ ಹೇಳಲಾಗುತ್ತೆ. ದೀಪದಾನ ಮಾಡುವ ಮನುಷ್ಯ ತನ್ನ ಕುಲವನ್ನೇ ಉದ್ಧರಿಸ್ತಾನೆ, ಪರಿಶುದ್ಧ ಆತ್ಮ ಆಗ್ತಾನೆ, ಸತ್ತ ನಂತರ ಪ್ರಕಾಶಮಾನದಿಂದಿರುವ ಲೋಕಗಳಿಗೆ ಪ್ರಯಾಣ ಬೆಳೆಸ್ತಾನೆ ಅಂತ ಹೇಳಲಾಗುತ್ತೆ. ದೇವತೆಗಳನ್ನು, ಪಿತೃಗಳನ್ನು ಉದ್ದೇಶಿಸಿ ಸದಾ ದೀಪದಾನ ಮಾಡ್ತಾ ಇದ್ರೆ ಕಣ್ಣುಗಳ ಕಾಂತಿ ತೇಜಸ್ಸು ಹೆಚ್ಚಾಗತ್ತೆ ಅಂತ ಹೇಳಲಾಗುತ್ತೆ. ಯಾರಿಗಾದ್ರೂ ತಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರಬೇಕು ಅಂತ ಆಸೆ ಇರುತ್ತೋ ಅವರು ದೀಪದಾನ ಮಾಡಿದ್ರೆ ಒಳ್ಳೆಯದು, ಅವರ ಭವಿಷ್ಯ ಮುಂದೆ ಚೆನ್ನಾಗಾಗತ್ತೆ ಅಂತ ಹೇಳಲಾಗುತ್ತೆ. ಹರಿನಾಮ ಸಂಕೀರ್ತನೆ ನಡೆಯುವ ಜಾಗದಲ್ಲಿ, ದೇವಸ್ಥಾನಗಳಲ್ಲಿ, ಶಿವ ಇರುವ ಒಂದು ಸ್ಥಳಗಳಲ್ಲಿ, ಅಂದರೆ ಶಿವನ ದೇವಾಲಯ ಹರಿ ದೇವಾಲಯ ಇತ್ಯಾದಿ ದೇವಾಲಯಗಳಲ್ಲಿ, ರೋಗಿಗಳಿರುವ ಆಸ್ಪತ್ರೆ, ವಿದ್ಯಾಭ್ಯಾಸ ಜಾಗಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ದೀಪಗಳನ್ನು ಹಚ್ಚಬೇಕು. ಇದರಿಂದ ದೇವತೆಗಳನ್ನು ಪ್ರಸನ್ನರಾಗ್ತಾರೆ ಅಂತ ಹೇಳಲಾಗುತ್ತೆ. ಈ ದೀಪ ಅಂದ್ರೇನೆ ಬೆಳಕು, ಸೂರ್ಯನ ಪ್ರತಿರೂಪವೇ ದೀಪಗಳು. ಇಂತಹ ಬೆಳಕು ಕೊಡುವ ದೀಪಗಳನ್ನು ದಾನ ಮಾಡೋದು ಅತ್ಯಂತ ಪುಣ್ಯಕರವಾಗಿರುವ ಕಾರ್ಯ ಮತ್ತು ಮಾರ್ಗ ಅಂತ ಹೇಳಲಾಗುತ್ತೆ. ಇದೇ ರೀತಿ ಈ ಕಾರ್ತಿಕ ಮಾಸ ಪೂರ್ತಿ ಪ್ರತಿದಿನ ಯಾವ ಯಾವ ಜಪ ಮಾಡಬೇಕು ಮತ್ತು ಒಂದು ವಿಷಯಗಳನ್ನು, ವಿಚಾರಗಳನ್ನು ತಿಳ್ಕೊಳ್ತಾ ಹೋಗೋಣಂತೆ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.